ನಮಸ್ತೆ ಫ್ರೆಂಡ್ಸ್, Gowramma cooking channelಗೆ ಸ್ವಾಗತ. ಬನ್ನಿ, ಇವತ್ತು ಒಂದು ಕಪ್ ಗೋಧಿಹಿಟ್ಟು ಎರಡು ಈರುಳ್ಳಿ ಇದ್ದರೆ ಸಾಕಾಗುತ್ತೆ. ಮಕ್ಕಳು ಲಂಚ್ ಬಾಕ್ಸ್ಗಾಗಿರ್ಬೋದು, ಬೆಳಗಿನ ನಾಷ್ಟಕ್ಕಾಗಿರ್ಬೋದು ಈ ರೆಸಿಪಿ ರೆಡಿ ಆಗುತ್ತೆ. ಇದನ್ನು ಹೇಗೆ ಮಾಡೋದಂತ ವಿಡಿಯೋ ಕೊನೆ ತನಕ ನೋಡಿ. ಇದು ಹೆಲ್ದಿ ರೆಸಿಪಿ ಕೂಡ. ಹಾಗೆ ನೀವು ಮನೆಯಲ್ಲಿ ಟ್ರೈ ಮಾಡೋದನ್ನು ಮರಿಬೇಡಿ. ಇಲ್ಲಿ ಒಂದು ಕಪ್ ಗೋಧಿ ಹಿಟ್ಟು ತಗೊಂಡು ಒಂದು ಪ್ಲೇಟ್ಗೆ ಹಾಕ್ಕೊತಾ ಇದ್ದೀವಿ. ಈ ಗೋಧಿ ಹಿಟ್ಟಿಗೆ ನಾವಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಆಗೋಷ್ಟು ಜೀರಿಗೆ ಹಾಕ್ಕೊಂಡಿದ್ದೀವಿ. ಹಂಗೆ ಉಪ್ಪು ರುಚಿ ತಕ್ಕಷ್ಟು. ಅಜ್ವಾನನ ಈ ರೀತಿ ಕೈಯಿಂದ ಉಜ್ಜಿಬಿಟ್ಟು ಹಾಕೋಬೇಕಾಗುತ್ತೆ. ಹಾಕೊಂಬಿಟ್ಟು ಡ್ರೈ ಆಗಿನೇ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ಒಂದು ಸ್ಪೂನಿಂದ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಬಿಟ್ಟು ಕಲಿಸ್ಕೋಬೇಕು. ನಾವು ಸೇಮ್ ಚಪಾತಿ ಹಿಟ್ಟು ಯಾವ ರೀತಿ ಕಲಿಸ್ತೀವೋ ಅದೇ ರೀತಿ ಕಲಿಸ್ಕೋಬೇಕಾಗುತ್ತೆ. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿ ಇದ್ದರೆ ಸಾಕಾಗುತ್ತೆ ನೋಡಿ. ಇವಾಗ ಈ ಹಿಟ್ಟಿಗೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ, ಅಡುಗೆ ಎಣ್ಣೆ ಹಾಕ್ಕೊಂಬಿಟ್ಟು ಅಷ್ಟೇ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಪೂರ್ತಿಯಾಗಿ ಹಿಟ್ಟನ್ನ ನಾದಿಟ್ಕೊಳ್ಳೋಣ. ನೋಡ್ತಿದ್ರಲ್ಲ ಹಿಟ್ಟು ಯಾವ ರೀತಿ ನಾದ್ಕೊಂಡಿದ್ದೀವಿ, ಅದನ್ನು ಮುಚ್ಚಿಬಿಟ್ಟು ಪಕ್ಕಕ್ಕೆ ಇಟ್ಕೊಂಡು ಇಲ್ಲಿ ಎರಡು ಈರುಳ್ಳಿನ ಈ ರೀತಿ ಸ್ಲೈಸಾಗಿ ಕಟ್ ಮಾಡ್ಕೊಂಡೇವಿ. ಇದನ್ನು ಸ್ವಲ್ಪ ಈ ರೀತಿ ಬಿಡಿಸ್ಕೋಬೇಕಾಗುತ್ತೆ. ಈರುಳ್ಳಿನ ಬಿಡಿಸ್ಕೊಂಡ್ಮೇಲೆ ಒಂದು ಸ್ಪೂನಷ್ಟು ಚಾಟ್ ಮಸಾಲ ಹಾಕ್ಕೊಂಡಿದ್ದೀವಿ, ಒಂದು ಸ್ಪೂನಷ್ಟು ಗರಂ ಮಸಾಲ ಹಾಕೊಂಡ್ಬಿಟ್ಟು ಒಂದು ಅರ್ಧ ಸ್ಪೂನಷ್ಟು ಅರಶಿನ, ಒಂದು ಸ್ಪೂನಷ್ಟು ಖಾರದ ಪುಡಿ, ಒಂದೆರಡು ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀವಿ. ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಕೂಡ ಕಟ್ ಮಾಡಿ ಹಾಕ್ಕೊಂಡಿದ್ದೀವಿ. ಒಂದು ಮೂರು ಸ್ಪೂನಷ್ಟು ರವೆ ಹಾಕ್ಕೊಂಡಿದ್ದೀವಿ, ಚಿರೋಟ ರವೆ ಅಥವಾ ಬಾಂಬೆ ರವೆ ಯಾವುದಾದ್ರೂ ಹಾಕ್ಕೋಬೋದು. ಈರುಳ್ಳಿ ಐತಲ್ಲ, ನೀರು ಹೊಡಿಯುತ್ತೆ, ಅದಕ್ಕೋಸ್ಕರ ನಾವಿಲ್ಲಿ ಬಾಂಬೆ ರವೆ ಹಾಕ್ಕೊಂಡಿದ್ದೀವಿ. ಇದು ಈರುಳ್ಳಿ ನೀರು ಹೊಡಿಯೋದಕ್ಕೆ ಎಲ್ಲ ಹೀರ್ಕೊಳ್ಳುತ್ತೆ, ಅದಕ್ಕೋಸ್ಕರ ನಾವು ರವೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಮತ್ತು ಉಪ್ಪು ರುಚಿ ತಕ್ಕಷ್ಟು ಹಾಕ್ಕೊಂಡ್ಬಿಟ್ಟು ನೀಟಾಗಿ ಒಂದೊಂದು ಟೈಮ್ ಮಿಕ್ಸ್ ಮಾಡಿಕೊಂಡು ಅಷ್ಟೊತ್ತಿಗೆ ನಾವಿಲ್ಲಿ ಚಪಾತಿ ಉದ್ಕೊಳೋದಕ್ಕೆ ನೆನ್ಕೊಳ್ಳುತ್ತೆ. ನೀರು ಬಿಟ್ಕೊಳ್ಳಲ್ಲ, ರವೆ ಹಾಕಿವಲ್ಲ ನಾವು, ನೀರು ಬಿಟ್ಕೊಳ್ಳಲ್ಲ. ಹಂಗೆ ಇದು ಹೆಂಗಿದೆ ಇದೇ ರೀತಿ ಇರುತ್ತೆ ನೋಡಿ. ನಾವು ಯಾವುದೇ ರೀತಿ ನೀರು ಹಾಕಿಲ್ಲ, ಆದ್ರೂ ಯಾವ ರೀತಿ ತೆವ ತೆವ ಇದೆ, ನೀರು ಒಡೆಯೋಕ್ಕೆ ರವೆ ಬಿಡಲ್ಲ. ಇಲ್ಲಿ ನೋಡ್ಬೋದು ನಾವು ಹಿಟ್ಟನ್ನ ಇನ್ನೊಂದು ಸ್ವಲ್ಪ ನಾದ್ಕೋಬೇಕಾಗುತ್ತೆ. ನಾದ್ಕೊಂಡ್ಬಿಟ್ಟು ಈಗ ಚಪಾತಿ ಹಿಟ್ಟು ಮಾಡ್ಕೊತೀವಲ್ಲ ರೂಳಿ, ಅದೇ ರೀತಿ ಮಾಡ್ಕೊಳ್ಳೋಣ. ಅದಕ್ಕಿಂತ ಸ್ವಲ್ಪ ಜಾಸ್ತಿ ಹಿಟ್ಟು ತೊಗೋಬೇಕಾಗುತ್ತೆ. ಹಿಟ್ಟು ತೊಗೊಂಬಿಟ್ಟು ಈ ರೀತಿ ಉದ್ಕೋಬೇಕು. ಚಪಾತಿ ಹೆಂಗೆ ಉದ್ತೀವಿ ನಾವು ಅದೇ ರೀ ಸೇಮ್ ಉದ್ಕೊಂಡ್ಬಿಟ್ಟು ತಳಗೆ ಮೇಲೆ ಒಣ ಹಿಟ್ಟು ಹಾಕೋಬೇಕಾಗುತ್ತೆ. ಗೋಧಿ ಹಿಟ್ಟನ್ನ ಹಾಕೊಂಡು ಹಾಕೊಂಡು ಉದ್ಕೊಳ್ಳೋಣ. ಚಪಾತಿ ನಾವು ಎಷ್ಟು ಅಗಲವಾಗಿ ಉದ್ದುತ್ತೀವಿ ನೋಡಿ, ಅದೇ ರೀತಿ ಉದ್ಕೋಬೇಕು. ಇವಾಗ ನಾವು ಸಾಕಾಗುತ್ತೆ ಇಷ್ಟಾಗಲ. ಆದರೆ ಇವಾಗ ಈರುಳ್ಳಿ ಸ್ಟಫಿಂಗ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಳ್ಳೋಣ. ಎಲ್ಲ ಕಡೆಗೆ ಹಾಕೋಬೇಕಾಗುತ್ತೆ. ಚಪಾತಿ ಎಷ್ಟಾಗಲ ಇದೆ ಅಷ್ಟಾಗಲ ಸ್ವಲ್ಪ ಒಂದು ಅರ್ಧ ಇಂಚು ಸೈಡ್ ಬಿಟ್ಟು ಹಾಕೋಬೇಕು. ಇಲ್ಲಿ ನೋಡ್ತಾ ಇದ್ದೀರಲ್ಲ ನಾವು ಯಾವ ರೀತಿ ಹಾಕ್ಕೊತಿದ್ದೀವಿ ಅಂತ ಹೇಳ್ಬಿಟ್ಟು. ತೀರಾ ಜಾಸ್ತಿನೂ ಹಾಕೋಬಾರ್ದು, ತೀರಾ ಕಮ್ಮಿ ಹಾಕೋಬಾರ್ದು, ಎಲ್ಲ ಕಡೆಗೆ ಒಂದೇ ಲೆವೆಲಾಗಿ ಹಾಕೋಬೇಕು. ಹಾಕೊಂಡ್ಮೇಲೆ ಈ ರೀತಿ ರೂಲ್ ಥರ ಸುತ್ಕೋಬೇಕಾಗುತ್ತೆ ನೋಡಿ, ಈ ಥರ.
ಸುತ್ತಿದ ಮೇಲೆ ಅಷ್ಟೇ ನೋಡಿ, ಇಲ್ಲಿ ಈ ರೀತಿ ಕೈಯಿಂದ ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು. ಪ್ರೆಸ್ ಮಾಡಿದ ಮೇಲೆ ಈ ರೀತಿ ಉದ್ದ ಇಟ್ಕೊಂಡ್ಬಿಟ್ಟು ನಾವಿಲ್ಲೊಂದು ಚಾಕು ತೊಗೊಂಡು ಕಟ್ ಮಾಡ್ಕೋಬೇಕಾಗುತ್ತೆ. ಎರಡು ಆಗುತ್ತೆ ಇದರಲ್ಲಿ, ಅದಕ್ಕೆ ನಾವು ಸ್ವಲ್ಪ ಜಾಸ್ತಿ ಹಿಟ್ಟು ತಗೊಳ್ಳಿ ಅಂತ ಹೇಳಿದ್ದು. ನೋಡ್ತಾ ಇದ್ದೀರಲ್ಲ, ಈ ರೀತಿ ಸ್ವಲ್ಪ ಅರ್ಥ ಇರುವಂಥ ಚಾಕು ತಗೋಬೇಕಾಗುತ್ತೆ. ಯಾಕಂದರೆ ಚಪಾತಿ ಸಮೇತ ಈರುಳ್ಳಿನೂ ಕಟ್ಟಾಗಬೇಕಲ್ಲ, ಅದಕ್ಕೋಸ್ಕರ. ಇಲ್ಲಿ ನೋಡಿ ಈ ರೀತಿ ರೂಲ್ ಮಾಡ್ಕೋಬೇಕು. ನೋಡಿ ಈ ಥರ ರೂಲ್ ಮಾಡ್ಕೊಂಡ್ಬಿಟ್ಟು ಎರಡನ್ನೂ ಇದೇ ರೀತಿ ಮಾಡಿಟ್ಕೊತಾ ಇದ್ದೀವಿ ನಾವು. ನೋಡಿ ರೂಲ್ ಮಾಡ್ಕೊಂಡ್ಮೇಲೆ ನಾವಿಲ್ಲಿ ಒಣ ಹಿಟ್ಟು ಹಾಕೊಂಡು ಉದ್ಕೋಬೇಕಾಗುತ್ತೆ. ಜಾಸ್ತಿ ದೊಡ್ಡದೇನು ಬೇಡ, ಒಂದು ಮೀಡಿಯಮ್ ಸೈಜು ಉದ್ಕೋಬೇಕು. ನಾವೀಗೇನು ಚಪಾತಿ ನಿಮಗೆ ತೋರಿಸಿದ್ವಲ್ಲ ಅದೇ ರೀತಿ ಉದ್ಕೋಬೇಕಂದ್ರೆ ಚಪಾತಿ ಅಷ್ಟಾಗಲ್ಲ ಇಲ್ಲ, ಸ್ವಲ್ಪ ಚಿಕ್ಕದೇ ಮಾಡ್ಕೋಬೇಕು, ಸ್ವಲ್ಪ ದಪ್ಪ ಸ್ವಲ್ಪ ಚಿಕ್ಕದು ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಇದೇ ರೀತಿ ಉದ್ಕೋಬೇಕು ನೋಡಿ. ಮಸಾಲೆ ಎಲ್ಲ ಕಾಣುತ್ತೆ, ಏನೂ ಆಗಲ್ಲ, ಬೆಂದರೆ ಸರಿ ಹೋಗುತ್ತೆ. ನೋಡಿ ಈ ಥರ ನೋಡಿ ನೀವು ಅದೇ ರೀತಿನ ಉದ್ಕೊಂಡ್ಬಿಟ್ಟು ಇಟ್ಕೊಂಡು ಈಗ ತವಾ ಕೂಡ ಕಾಯಕ್ಕಿಟ್ಟಿದ್ದೀವಿ. ನೋಡಿ ಇಷ್ಟಾದರೆ ಸಾಕಾಗುತ್ತೆ. ಸೈಡಿಗೆ ಎಡ್ಜಸ್ ಎಲ್ಲ ಕಟ್ಟಾಗಿದೆ, ಅದನ್ನೆಲ್ಲ ಸ್ವಲ್ಪ ಇದನ್ನು ಮಾಡ್ಕೊಂಬಿಟ್ಟು ತವಕ್ಕೆ ಎಣ್ಣೆ ಹಾಕ್ಕೊಂಬಿಟ್ಟು ಬೇಯಿಸ್ಕೊಳ್ಳೋಣ. ಈಗ ಫಸ್ಟಿಗೆ ಸ್ಟಾರ್ಟಿಂಗ್ ತವಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಹಾಕೋಬೇಕಾಗುತ್ತೆ. ಮತ್ತು ಮೇಲ್ಗಡೆಯಿಂದ ಕೂಡ ಎಣ್ಣೆ ಹಾಕ್ಕೊಂಡು ಎರಡು ಕಡೆಯೂ ನಾವು ನೀಟಾಗಿ ಬೇಯಿಸ್ಕೋಬೇಕು. ಈ ಬ್ರೇಕ್ಫಾಸ್ಟ್ ರೆಸಿಪಿ ಅಂತೂ ಮಾಡೋದು ತುಂಬಾ ಈಜಿ ಮತ್ತು ಹೆಲ್ದಿ ಕೂಡ. ಮಧ್ಯಾಹ್ನ ಊಟಕ್ಕಾದರೂ ಮಾಡ್ಕೊಳ್ಳಿ ನೀವು, ರಾತ್ರಿ ಊಟಕ್ಕಾದರೂ ಮಾಡ್ಕೊಳ್ಳಿ, ಬೆಳಗಿನ ಬ್ರೇಕ್ಫಾಸ್ಟ್ಗಾದರೂ ಮಾಡ್ಕೋಬೋದು. ನೋಡಿ ನಾವಿಲ್ಲಿ ಮಾ ಒಂದೇ ಸರಿಗೆನೇ ಮಾಡಿಟ್ಕೊಂಡು ಈ ರೀತಿ ಬೇಯಿಸ್ಕೊತಾ ಇದ್ದೀವಿ. ಎರಡು ಕಡೆನೂ ಈ ರೀತಿ ನೀಟಾಗಿ ಬೇಯಿಸ್ಕೋಬೇಕಾಗುತ್ತೆ. ಅದೇನು ಎತ್ತವಾಗ ಅರಿಯಲ್ಲ ಮತ್ತು ಮುರಿಯಲ್ಲ, ಏನಿಲ್ಲ. ನೋಡಿದ್ರಲ್ಲ ಈ ರೆಸಿಪಿ ಟೊಮೆಟೊ ಕಿಚಪ್ ಅದ್ರ ಜೊತೆಗಾದರೂ ತಿನ್ಬೋದು, ನಾವು ಕಾಯಿ ಚಟ್ನಿ ಆದರೂ ಮಾಡ್ಕೋಬೋದು, ಹಂಗಾದ್ರೂ ತಿನ್ಬೋದು, ಚಟ್ನಿ ಇಲ್ಲದ್ರೂ ನಡೆಯುತ್ತೆ. ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಕೊನೆ ತನಕ ನೋಡೋದಕ್ಕೆ ಧನ್ಯವಾದ.